Hi guys, welcome back to my YouTube channel. ನೋಡ್ರಿ, ಇವತ್ತು ನಾವು ಊರಿಗೆ ಹೊಂಟೀವಿ. ಎಲ್ಲಂದ್ರೆ ಈಗ ಮಮ್ಮಿ ಮನೆ ಒಳಗೆ ಅದೀನಿ. ಆಲ್ರೆಡಿ ನಿಮ್ಗೆ ಗೊತ್ತೈತಿ ಬಾಗಲಕೋಟೆ ಒಳಗೆ. ಸೊ ಅಲ್ಲಿ ಹೊನ್ನಕಟ್ಟೆ ಅಂತ ಐತಿ. ಆಲ್ರೆಡಿ ನಾನು ವಿಡಿಯೋನ ಶೇರ್ ಮಾಡ್ಕೊಂಡೀನಿ. ಒಂದು ಹಳ್ಳಿ ಅದು ಹೊನ್ನಕಟ್ಟೆ ಅಂಥೇಳಿ, ನಮ್ಮ ಅಂಟಿಯವರ ಊರು. ಮಮ್ಮಿ ತಂಗಿ ಆಗ್ಬೇಕ್ರಿ. ಸೊ ಅವ್ರ ಊರೊಳಗೆ ಇವತ್ತು ಎಂಗೇಜ್ಮೆಂಟ್ ಐತಿ ನಮ್ಮ ತಂಗಿದು. ನಮ್ಮ ಅಂಟಿ ಏನಂದಲ್ಲ, ಅವ್ರ ಮಗಳದು ನೋಡ್ರಿ, ಜ್ಯೋತಿ ಅಂತ ಹೇಳಿ ಆಕಿನ ಹೆಸರು. ಸೊ ಆಕಿಂದು ಇವತ್ತು ಎಂಗೇಜ್ಮೆಂಟ್ ಐತಿ, ಹಾಗಾಗಿ ನಾವು ಹೊಂಟೀವಿ ಎಲ್ಲರೂ. ಇವಾಗ ಆಟೋ ಮಾಡ್ಕೊಂಡು ಹೊಂಟಿದ್ವಿ ನೋಡ್ರಿ, ಬಾಡಿಗೆ ಆಟೋ. ಯಾಕಂದ್ರೆ ಅದು ದೂರ ಐತಿ, ಒಂದು 10 ಕಿಲೋಮೀಟ್ರ್ ಏನು 15 ಕಿಲೋಮೀಟ್ರ್ ಐತಿ ಬಾಗಲಕೋಟೆಯಿಂದ. ಸೊ ಆಟೋ ಮಾಡಿಕೊಂಡು ಇವಾಗ ಊರಿಗೆ ಹೊಂಟೀವಿ, ಹೊನ್ನಾಕಟ್ಟಿಗೆ, ಹಳ್ಳಿಗೆ. ಸೊ ವಿಡಿಯೋನ ಶೇರ್ ಮಾಡ್ಕೋತೀನಿ, ಅದಕ್ಕಾಗಿ ನೀವು ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ನೋಡ್ರಿ, ಆಲ್ರೆಡಿ ಹೊಂಟೀವಿ. ಊರಿಂದ ನಮ್ಮ ಅಂಟಿನೂ ಬಂದಾರ ನೋಡ್ರಿ, ನಮ್ಮ ಮಮ್ಮಿ ತಂಗಿ ಬೆಳಗ್ಗೆನೆ ಬಂದಾರ ಅವ್ರು ಇವತ್ತು. ಸೊ ಅವರು, ನಾವು, ಮಮ್ಮಿ ಎಲ್ಲರೂ ಸೇರಿ ಹೊಂಟೀವಿ ಒಂದೇ ಆಟೋ ಒಳಗೆ. ಹೋಗಿ ವಾಪಸ್ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ನಾನು ಊರಿಗೆ ಹೋಗ್ಬೇಕ್ರಿ. ನೋಡ್ಬೇಕು ಇವತ್ತಾಗ್ತದೋ ಇಲ್ಲಿಕ ನಾಳೆ ಆಗ್ತದೋ ಹೋಗೋದು. ಸೊ ಎಂಗೇಜ್ಮೆಂಟ್ ಸಲುವಾಗಿ ನಾನು ಉಳ್ಕೊಂಡಿದ್ದು. ಫಸ್ಟ್ ಡೇ ಬಂದ್ವಿ, ಅವತ್ತು ಸತ್ಯನಾರಾಯಣ ಪೂಜೆ ಇತ್ತು. ಆಮೇಲೆ ನೆಕ್ಸ್ಟ್ ಡೇ ಕೃಷ್ಣ ಜನ್ಮಾಷ್ಟಮಿ, ನಮ್ಮ ಮಗಂದು ಫೋಟೋಶೂಟ್ ಅದು ಮಾಡಿದ್ವಿ, ಫಂಕ್ಷನ್ ಇತ್ತು. ಆ್ಯಂಡ್ ಅದಾಗನ ನೆಕ್ಸ್ಟ್ ಡೇ ನೋಡ್ರಿ ಎಂಗೇಜ್ಮೆಂಟ್ ಇತ್ತು. ಸೊ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಹೋಗ್ಬೇಕಂತ ಹೇಳಿ ನಾನು ನಿಂತಿದ್ದೆ. ಸೊ ನಾ ಒಬ್ಬಾಕೆ ಬಂದು ನೋಡ್ರಿ, ನಮ್ಮ ಮನೆಯವ್ರು ಬಂದಿಲ್ಲ, ನಿಮ್ಗೆ ಆಲ್ರೆಡಿ ಗೊತ್ತೈತಿ. ಸೊ ಎಲ್ಲರೂ ಸೇರಿ ಎಂಗೇಜ್ಮೆಂಟಿಗೆ ಹೊಂಟೀವಿ. ಬರ್ರಿ, ಇವತ್ತಿನ ದಿನ ಏನೇನು ಆಗ್ತದೆ ಅಂತ ಶೇರ್ ಮಾಡ್ಕೋತೀನಿ. ಈಗ ನೋಡ್ರಿ, ನಾವು ಮನೆಗೆ ಹೋದ್ವಿ. ಆಲ್ರೆಡಿ ನಾನು ಈ ವಿಡಿಯೋನ ಶೇರ್ ಮಾಡ್ಕೊಂಡಿನಿ ಜಾತ್ರೆಗೆ ಬಂದಾಗ. ಸೊ ಯಾರು ನೋಡಿರ್ಲಿಲ್ಲ ಅಂದ್ರೆ ಇವರ ಮನೆ ಯಾವ ರೀತಿಯಾಗಿ ಐತೆ ಅನ್ನೋದನ್ನು ಹೋಗಿ ನೀವು ಚೆಕ್ಔಟ್ ಮಾಡಿರಿ. ಮಸ್ತ್ ಐತೆ ಮನೆ. ಹಳ್ಳಿ ಮನೆ ಅಂದಮೇಲೆ ಎಲ್ರಿಗೂ ಗೊತ್ತೇ ಇರ್ತದೆ ಹೆಂಗಿರ್ತದೆ ಹಳ್ಳಿ ವಾತಾವರಣ, ಆಮೇಲೆ ಮನೆಗಳು ಅಂಥೇಳಿ ಎಲ್ಲಾನು. ಸೊ ಬೇಕಂದ್ರೆ ಹೋಗಿ ನೀವು ನೋಡಿರಿ. ಈಗ ಬಂದು ಮುಟ್ಟಿವಿ ನಾವು. ನಾವು ಹೋಗಿದ್ದು ಮಧ್ಯಾಹ್ನ 1 ಗಂಟೆ 1:30 ಆಗಿತ್ತು. ಅಷ್ಟೊತ್ತನ ಎಂಗೇಜ್ಮೆಂಟ್ ಮುಗ್ದೈತೋ ಏನೋ ಅಂದ್ಕೊಂಡು ಹೋಗಿದ್ವಿ ನಾವು. ಬಟ್ ಅಲ್ಲಿ ಹೋಗೋತನ ಇನ್ನೂ ಏನೂ ರೆಡಿ ಇದ್ದಿದ್ದಿಲ್ಲ ನೋಡ್ರಿ. ಆ್ಯಕ್ಚುಲಿ ಹಳ್ಳಿ ಒಳಗೆ ಇದೇ ರೀತಿ ಇರ್ತದೆ, ಎಲ್ಲನೂ ಲೇಟಾಗಿ ಪ್ರೋಗ್ರಾಮ ಶುರು ಆಗ್ತದೆ. ಅಂಥದ್ರಾಗ ಈ ಹೊನ್ನಕಟ್ಟಿ ಒಳಗಂತೂ ಫುಲ್ ಲೇಟ್ ಅಂತ ನೋಡ್ರಿ. ಎಲ್ಲ ಫಂಕ್ಷನು ಮಾಡೋದು ಲೇಟೇ, ಎಲ್ಲರೂ ಮಂದಿ ಕೂಡ್ಬೇಕಾದ್ರೆ ಲೇಟೇ ಆಗ್ತದೆ. ಸೊ ಇನ್ನು ನಮ್ಮ ಜ್ಯೋತಿ ರೆಡಿಯಾಗಿದ್ದೆ ಇಲ್ಲಿ ನೋಡ್ರಿ, ಇಲ್ಲಿ ನಿಂತಾಳೆ ನೋಡ್ರಿ. ಈಗ ಎಂಗೇಜ್ಮೆಂಟ್ ಆಗತ್ತದಲ್ಲ ಆಕಿ ಜ್ಯೋತಿ ಅಂತೇಳಿ ನಮ್ಮ ತಂಗಿ. ಸೊ ಇನ್ನು ಆಕಿ ರೆಡಿನೇ ಆಗಿಲ್ಲ, ಹಾಗೆ ನಿಂತಾಳೆ. ಯಾಕಂದ್ರೆ ಅವರು ಫಸ್ಟ್ ಬೀಗರ ಕಡೆದವರು ಕುಂಕುಮ ಹಚ್ಚಿ ಸೀರೆ ಕೊಟ್ಟ ಮೇಲೆ ಆಕಿ ಸೀರೆ ಉಟ್ಕೋಬೇಕು. ಸೊ ಈಗ ಕುಂಕುಮ ಹಚ್ಚಿ ಕೊಡಾಕತ್ತಾರ ನೋಡ್ರಿ. ಜ್ಯೋತಿನ ನಾದ್ನಿ ಆಗೋರು ನೋಡ್ರಿ ಅವರು, ಜ್ಯೋತಿನ ಹಸ್ಬೆಂಡ್ ಆಗೋರು ಆ ಕಡೆ ಕುಂತಾರ ನೋಡ್ರಿ. ಎಷ್ಟು ಚಂದ ಅದಾರ, ಇಬ್ಬರದು ಜೋಡಿ ಮಸ್ತ್ ಐತಿ. ಸೊ ಈಗ ಅವ್ರ ಅಕ್ಕ ಕುಂಕುಮ ಹಚ್ಚಿ ಜ್ಯೋತಿಗೆ ಸೀರೆ ಕೊಡಾಕತ್ತಾರ. ಸೊ ಸೀರೆ ಕೊಟ್ಟಿಂದನ ಆಕಿ ಸೀರೆ ಉಟ್ಕೊಂಡು ಈಗ ರೆಡಿ ಆಗಬೇಕು. ರೆಡಿ ಆಗಿಂದ ನೋಡ್ರಿ ಎಂಗೇಜ್ಮೆಂಟ್ ಐತಿ. ಇಷ್ಟೊತ್ತನ ಯಾದಿ ಐತಂತ ನಮ್ಮ ಮಮ್ಮಿ ಆಮೇಲೆ ನಮ್ಮ ಅಂಟಿದೆಲ್ಲರೂ ಹೋಗಿದ್ರು ಆ ಕಡೆ. ಅವ್ರ ಮನೆ ಹತ್ರನೇ ಒಂದು ಗುಡಿ ಐತೆ ಅಂತ, ಅಂಬಾಭವಾನಿ ಗುಡಿ. ಸೊ ಅಲ್ಲಿ ಯಾದಿ ಇಟ್ಕೊಂಡಿದ್ರು, ಅವರೆಲ್ಲರೂ ಹೋಗಿದ್ರು. ನಾ ಹೋಗಿದ್ದಿಲ್ಲ, ನಾ ಇಲ್ಲೇ ಮನೆಯೊಳಗೆ ಅದೀನಿ. ಸೊ ಇಲ್ಲಿ ಮತ್ತು ಅವ್ರ ಓಣಿ ಒಳಗನ ಅವ್ರ ಮನೆ ಹತ್ರನ ಒಂದು ಕನ್ನಡ ಸ್ಕೂಲ್ ಏನು ಇರ್ತಾವಲ್ಲ ಈ ಥರ ಹಳ್ಳಿ ಒಳಗದು, ಆ ಸ್ಕೂಲ್ ಒಳಗೇನೆ ಈ ಥರ ಫಂಕ್ಷನ್ ಏನಾದರೂ ಮದ್ವೆ, ಎಂಗೇಜ್ಮೆಂಟ್ ಅದು ಎಲ್ಲ ಇಟ್ಕೋತಾರೆ. ಸೊ ಇವರು ಅಷ್ಟೇ ನೋಡ್ರಿ, ಕನ್ನಡ ಸ್ಕೂಲ್ ಒಳಗೆ ಇವತ್ತಿನ ಎಂಗೇಜ್ಮೆಂಟ್ ಪ್ರೋಗ್ರಾಮ್ ಇಟ್ಕೊಂಡಾರ. ನಾ ಆಮೇಲೆ ತೋರಿಸ್ತೀನಿ, ಅಲ್ಲೇನು ಹೋಗ್ತೀನಿಲ್ಲ ಅವಾಗ. ಸೊ ಸ್ಟೇಜ್ ಡೆಕೋರೇಷನ್ ಎಲ್ಲ ರೆಡಿ ಮಾಡ್ಯಾರ. ಬರುವಾಗ ನಾವು ನೋಡ್ಕೊಂಡು ಬಂದ್ವಿ. ಈಗ ನೆಕ್ಸ್ಟ್ ಜ್ಯೋತಿ ಎಲ್ಲ ರೆಡಿ ಆಗೋಣ ಹೋಗ್ತೀವಲ್ಲ, ಆವಾಗ ನಿಮಗೆ ತೋರಿಸ್ತೀನಂತ.
ಅಲ್ಲಿ ಇದಕ್ಕ ಗುಡಿಗೆ ಹೋಗ್ಯಾವ, ಗುಡಿಗೆ ಹೋಗ್ಯಾವ, ಅಲ್ಲಿ ಗುಡಿ ತುಂಬ ಸಾಮಾನ್ ಅದೆಲ್ಲ ಹಾಕೊಂಡು.
ಬಾಸ್ಕೆಟ್ ತೆಗಿ.
A few moments later.
ಈಗ ನೆಕ್ಸ್ಟ್ ನೋಡ್ರಿ, ಜ್ಯೋತಿಗೆ ಸೀರೆ ಕೊಟ್ರಲ್ಲ, ಸೊ ಉಟ್ಕೊಂಡು ರೆಡಿ ಆಗ್ಯಾಳ. ಮತ್ತು ಅವರು ಊರಾನವ್ರೊಬ್ರು ರಿಲೇಟಿವ್ನೂ ಆಗಬೇಕು, ಅವರು ಪಾರ್ಲರಿಂಗ್ ಕಲ್ತಾರತ್ತ. ಸೊ ಅವ್ರ ಕಡೆಯಿಂದ ರೆಡಿ ಮಾಡಕ್ಕೆ ಹೇಳಿದ್ರು. ಅಲ್ಲಿ ನಿಂತಾರ ನೋಡಿರಿ, ನೋಡ್ಬೋದು ನೀವು. ಮತ್ತು ಅದ್ರ ಜೊತೆಗೆ ನಮ್ಮ ತಂಗಿನೂ ಜ್ಯೋತಿಗೆ ಹೇರ್ ಸ್ಟೈಲ್ ಮಾಡ್ಯಾಳ, ಹಿಂದ್ಗಡೆ ಹೇರ್ ಸ್ಟೈಲ್, ಆಮೇಲೆ ಫೇಸ್ ಮೇಕಪ್ ಎಲ್ಲ ನಮ್ಮ ತಂಗಿನೇ ಮಾಡಿದ್ಲು. ಸೊ ಇಬ್ಬರು ಸೇರಿ ಆಕಿಗೆ ರೆಡಿ ಮಾಡತ್ತಾರ ನೋಡ್ರಿ. ನನಗೆ ಮಾಡಂದಿದ್ಲು, ಬಟ್ ನಾನು ನನ್ನ ಮಗನ ಜೊತೆ ಇದ್ದೆ, ಅವ ಅಳ್ತಾನಂತ ಹೇಳಿ. ಹಾಗಾಗಿ ಅವರು ರೆಡಿ ಮಾಡಿ ಈಗ ಫೈನಲಿ ಕರ್ಕೊಂಬಂದ್ರು ನೋಡ್ರಿ. ಮಧ್ಯಾಹ್ನ 2:30 ಏನೋ ಆಗಿತ್ತು ಟೈಮ್, 2:30 3 ಗಂಟೆ ಯಾಕೆ ಬಂದಿತ್ತು. ಸೊ ಅವಾಗ ಬರಾಕತ್ತಾಳ ನೋಡ್ರಿ. ಈಗ ಸ್ಟೇಜ್ ಡೆಕೋರೇಷನಲ್ಲಿ ಕಾಣತೈತೆ ನೋಡ್ಬೋದು ನೀವು. ಇದು ಹೊನ್ನಕಟ್ಟಿ ಒಳಗಿರುವಂಥ ಕನ್ನಡ ಸ್ಕೂಲ್ ನೋಡ್ರಿ. ಸೊ ಹಳ್ಳಿ ಒಳಗೆಲ್ಲ ಇದೇ ರೀತಿ ಸ್ಕೂಲ್ ಒಳಗೆ ಮಾಡ್ತಾರೆ. ಈಗ ನೋಡ್ರಿ ಹೊಂಟಾರ. ಆಮೇಲೆ ನನಗೂ ಇಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಇವತ್ತು ಎಂಗೇಜ್ಮೆಂಟ್ ಇರೋದು ಇಬ್ಬರದ್ದು ಅಂತೇಳಿ, ಎರಡು ಜೋಡಿದೈತೆ ಅಂತೇಳಿ. ಜ್ಯೋತಿ ಅವ್ರದ್ದೊಂದು, ಆಮೇಲೆ ಅವರ ರಿಲೇಟಿವ್ ಆಗ್ಬೇಕಂತ ನೋಡ್ರಿ. ಸೊ ಅವ್ರದ್ದೊಬ್ಬರದು ಎಂಗೇಜ್ಮೆಂಟ್ ಐತಿ. ನನಗೂ ಅಲ್ಲಿ ಡೈರೆಕ್ಟ್ ಸ್ಟೇಜ್ ಮೇಲೆ ಹೋಗಿಂದ, ಸ್ಟೇಜ್ ಹತ್ರ ಹೋಗಿಂದನೇ ಗೊತ್ತಾಯ್ತು ನನಗೆ ಇಬ್ಬರದು ಎಂಗೇಜ್ಮೆಂಟ್ ಐತೆ ಅಂತೇಳಿ. ಸೊ ಅಲ್ಲಿ ಇನ್ನೊಬ್ರು ಅದಾರ ನೋಡ್ರಿ, ಅವ್ರದ್ದೊಂದು ಎಂಗೇಜ್ಮೆಂಟ್, ಆಮೇಲೆ ಜ್ಯೋತಿ ಅವ್ರದ್ದೊಂದು ಎಂಗೇಜ್ಮೆಂಟ್ ನೋಡ್ರಿ. ಇಬ್ಬರದು ಜೋಡಿ ಎಷ್ಟೇ ಚಂದ ಐತಿ, ಕ್ಯೂಟ್ ಕ್ಯೂಟ್ ಐತೆ ಅಂತ ಹೇಳ್ಬೋದು. ಈಗ ಇನ್ನೇನು ಎಂಗೇಜ್ಮೆಂಟ್ ಆಗ್ತದೆ. ಬಟ್ ನಾನು ಎಂಗೇಜ್ಮೆಂಟ್ ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡಿಲ್ಲ ನೋಡ್ರಿ. ಆಲ್ರೆಡಿ 2ರಿಂದ 2:30 3 ಗಂಟೆ ಆಗಿ ಬಂದಿತ್ತು ಟೈಮ್, ಅವರು ರೆಡಿಯಾಗಿ ಬರೋ ತನಕನ. ಹಾಗಾಗಿ ಮತ್ತು ನಿಮ್ಗೆ ಗೊತ್ತೇ ಐತಿ, ನಾಗಳೇನೆ ಹೇಳೀನಿ, ಆಟೋ ಬಾಡ್ಗೆ ಮಾಡ್ಕೊಂಡು ಹೋಗಿದ್ದೀವಿ ನಾವು ಅಂತ. ಸೊ ಅವರು ಕಾಲ್ ಮ್ಯಾಗ ಕಾಲ್ ಮಾಡತ್ತಿದ್ರು, ಕರ್ಯಾಕತ್ತಿದ್ರು ನಮಗೆ ಜಲ್ದಿ ಬಾ ಅಂಥೇಳಿ. ಯಾಕಂದ್ರೆ ನಾವು ಟೈಮ್ 1 ಗಂಟೆ ಅಷ್ಟೇ ಹೇಳ್ಕೊಂಬಂದಿದ್ವಿ ಅವ್ರಿಗೆ, 1 ಗಂಟೆ ಅಷ್ಟೇ ಆಗ್ತದ್ರಿ ಅಂತ. ಬಟ್ ಭಾಳ ಲೇಟ್ ಆಯಿತು ಅವ್ರು. ಹಂಗಾಗಿ ಬರ್ರಿ ಜಲ್ದಿ ಅಂತೇಳಿ ಅವ್ರದ್ದು ಎಲ್ಲೇ ಬೇರೆ ಕಡೆ ಬಾಡ್ಗೆ ಹೋಗೋದಿತ್ತತ್ತ. ಸೊ ಬರ್ರಿ ಅನ್ನಕತ್ತಿದ್ದಕ್ಕೆ ನಾನು ಒಂದು ಸಣ್ಣದ ವಿಡಿಯೋ ಕ್ಲಿಪ್ಪಿಂಗ್ ಅಷ್ಟೇ ತೊಗೊಂಡು ಊಟಕ್ಕೆ ಹೋದ್ವಿ. ಊಟದ ಸುದೇಕ್ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನೋಡ್ರಿ ನಾವು ಗಡ್ಬಡಿ ಒಳಗೆ. ಈ ಥರ ಹಳ್ಳಿ ಒಳಗೆ ಇದೇ ರೀತಿ ನೋಡ್ರಿ, ಎಲ್ಲ ಫಂಕ್ಷನು ಲೇಟ್ ಆಗ್ತದೆ. ಹಾಗಾಗಿ ಯಾವುದು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಎಂಗೇಜ್ಮೆಂಟ್ ಅದು ಆಯ್ತು ನೋಡ್ರಿ. ಈಗೆಲ್ಲ ಬಂದವರೆಲ್ಲರೂ ಗಿಫ್ಟ್ ಅದು ಕೊಟ್ಟು ಫೋಟೋ ತೆಗೆಸ್ಕೊಳಕತ್ತಾರೆ. ಸೊ ನೋಡ್ರಿ ಎಷ್ಟು ಜನ ಕೂಡೈತಿ ಮಂದಿ ಅಂಥೇಳಿ. ಸೊ ಫಂಕ್ಷನ್ ಎಲ್ಲ ಚಲೋ ಐತ್ರಿ, ಬಟ್ ಲೇಟ್ ಆಯಿತು ಅಷ್ಟೇ. ಈಗ ಹಾರ ಬದಲಾಯಿಸ್ಕೊಳಕತ್ತಾರ ನೋಡ್ರಿ ಒಬ್ರಿಗೊಬ್ರು.
ಸಮೀಪ ಹೋಗ್ತೀವಿ, ಕೊಡು. ಹೆಂಗೆ ಹೋಗಿ. ಮತ್ ಬರ್ತೀವಿ ಹೇಳ್ರಿ. ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ಎಂಗೇಜ್ಮೆಂಟ್ ಮುಗೀತು. ಮುಗಿಸ್ಕೊಂಡು ನಾವು ಊಟ ಮಾಡಿ ಇವಾಗ ಊರಿಗೆ ಹೊಂಟೀವಿ ನೋಡ್ರಿ. ವಿಡಿಯೋ ಕ್ಲಿಪ್ಪಿಂಗ್ ಯಾವುದು ತೊಗೊಳಕ್ಕಾಗಲಿಲ್ಲ ನೋಡ್ರಿ ಊಟ ಮಾಡಿದ್ದದು. ಯಾಕಂದ್ರೆ ಮಮ್ಮಿ ಕೈಯಾಗ ಮೊಬೈಲ್ ಕೊಟ್ಟು ಹೋಗಿದ್ವಿ ನಾವು ಊಟಕ್ಕೆ, ಎಂಗೇಜ್ಮೆಂಟದ್ದು ರಿಂಗ್ ಎಕ್ಸ್ಚೇಂಜ್ ಮಾಡೋದು ವಿಡಿಯೋ ಮಾಡ್ಕೊ ಅಂತೇಳಿ. ಬಟ್ ಮಮ್ಮಿ ವಿಡಿಯೋ ಮಾಡ್ಕೊಂಡಿಲ್ಲ. ಹಾಗಾಗಿ ಎಷ್ಟು ವಿಡಿಯೋ ಕ್ಲಿಪ್ಪಿಂಗ್ ಐತಲ್ಲ ಅಷ್ಟೇ ಇವತ್ತಿನ ವಿಡಿಯೋ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ಎಂಗೇಜ್ಮೆಂಟ್ದು. ಇವಾಗ ಹೊಂಟೀವಿ ನೋಡ್ರಿ. ಆಟೋದವ್ರೊಬ್ಬರು ಕಾಲ್ ಮಾಡಾಕತ್ತಿದ್ರು ಜಲ್ದಿ ಬರ್ರಿ ಅಂತ. ಹಾಗಾಗಿ ಅವರು ಕುಂಕುಮ ಅರ್ಶಿನ ಹಚ್ತೀನಿ ಬರ್ರಿ, ಬ್ಲೌಸ್ ಪೀಸ್ ಕೊಡ್ತೀವಿ ಅಂತ ಹೇಳಿ ಭಾಳ ಕರೆಯಾಕತ್ತಿದ್ರು ಹೋಗುವಾಗ. ಬಟ್ ನಾವು ಹೋಗಲಿಲ್ಲ, ವಾಪಸ್ ಊರಿಗೆ ಬಂದ್ವಿ. ಬಂದ ಕೂಡಲೇ ನಮ್ಮ ಆಂಟಿನೂ ನಾಳೆ ಕೆಲ್ಸಕ್ಕೆ ಹೋಗೋದೈತೆ ಅಂತ ಅವರು ಅವಾಗಿಂದ ಅವಾಗೆ ಮನೆಗೆ ಬಂದು ಸ್ವಲ್ಪ ನೀರು ಕುಡ್ದು ಈಗ ಅದೇ ಆಟೋ ಒಳಗೆ ಊರಿಗೆ ಹೊಂಟ್ರು ನೋಡ್ರಿ. ಎಷ್ಟು ಹೇಳಿದ್ರು ಕೇಳಲಿಲ್ಲ, ನಾಳೆ ಕೆಲ್ಸಕ್ಕೆ ಹೋಗ್ಬೇಕಂತೇಳಿ ಈಗ ಊರಿಗೆ ಹೊಂಟಾರ.
ಇವತ್ತಿನ ಈ ವಿಡಿಯೋ ಇಷ್ಟ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹೊಸದಾಗಿ ನೋಡತ್ತವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching, bye.
ಬಾಯ್ ಮಾಡು, ನೀ ಮಾಡು, ಬಾಯ್ ಮಾಡು. ಆನಪ್ಪು ನಡಿ, ತೆಪ್ಪ ತೆಗಿತದ, ಎಲ್ಲ ತೆಗಿತದ, ನಡಿ ಒಳ ನಡಿ, ಜುಜ್ಜು ಮಾಡತ್ ನಡಿ.
ನಡಿ.
ನೋಡ್ರಿ ಈಗ ಬಂದ್ವಿ. ಎಂಗೇಜ್ಮೆಂಟ್ ಈಗ ಮುಗೀತು. ನಾವು ಹೋಗುತ್ತನ ಎಂಗೇಜ್ಮೆಂಟ್ ಮುಗ್ದೈತೆ ಅನ್ಕೊಂಡಿದ್ವಿ, ಬಟ್ ಅಲ್ಲಿ ಹೋಗೋಣ ಯಾವ್ದಿನೂ ಆಗಿದ್ದಿಲ್ಲ ಇನ್ನ.
ನನಗೆ ಗೊತ್ತಿತ್ತು.
ಹ್ಞೂ, ಅಲ್ಲಿ ಹೊನ್ನ ಕಟ್ಟಿ ಅಂದ್ರೆ ಫುಲ್ ಲೇಟ್ ಅಂತೇಳಿ ನಮಗೂ ಗೊತ್ತಾಗ್ಬಿಟ್ಟದ. ಹೋಗಿ ನಾವು ಹೋಗಿ ಒಂದು 2-3 ತಾಸು ಕೂತ್ಮೇಲೆ ಎಂಗೇಜ್ಮೆಂಟ್ ಪ್ರಿಪ್ರೇಷನ್ ಎಲ್ಲ ಚಲೋ ಆಯಿತು. ನಾವೇ ಹೋಗಿ ಜ್ಯೋತಿಗೆ ರೆಡಿ ಮಾಡಿದ್ವಿ. ಸೊ ಕೀರ್ತಿ ರೆಡಿ ಮಾಡಿದ್ಲು, ಮೇಕಪ್ ಅದು ಮಾಡಿದ್ಲಿಕ್ಕೆ ಈಗ ಲೈಟಾಗಿ. ಸೊ ಮಾಡಿ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ ನೋಡ್ರಿ. ಎಂಗೇಜ್ಮೆಂಟ್ ವಿಡಿಯೋ ಏನೂ ತೊಗೊಳಕ್ಕಾಗಲಿಲ್ಲ, ಯಾಕಂದ್ರೆ ಊಟದ ಟೈಮ್ ಒಂದಾಗಿತ್ತು, 3, 2:30, 3 ಗಂಟೆ ಆಗಿತ್ತು ಆಲ್ರೆಡಿ ಮಧ್ಯಾಹ್ನ. ಹಾಗಾಗಿ ನಾವು ಆಟೋ ಬಾಡಿಗೆ ಮಾಡ್ಕೊಂಡು ಹೋಗಿದ್ವಿ. ಸೊ ನಾವು ಏನೋ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನೋಡ್ರಿ. ಆಟೋದವ್ರು ವೇಟ್ ಮಾಡತ್ತೀರ ಅಂತೇಳಿ ಪಟ ಪಟ ಆಕಿಗೆ ಮೇಕಪ್ ಮಾಡಿ ಆಕಿಗೆ ಸ್ಟೇಜ್ ಮ್ಯಾಗ ಕಳಿಸಿ ಸೀದಾ ಹೋಗಿ ಊಟ ಮಾಡಿ ಬಂದ್ವಿ. ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ಅದಾವ, ಹಾಕಿರ್ತೀನಿ ನೋಡ್ರಿ. ಈಗ ನೋಡ್ರಿ ಆಯ್ತು, ಈಗ ಸೀರೆ ಅದು ಚೇಂಜ್ ಮಾಡಿ ಈಗ ಅವ್ನಿಗೆ ಮನ್ಗಿಸ್ತೀನಿ, ನಿದ್ದಿಗೆ ಬಂದಾನ. ಸೊ ಇವತ್ತಿನ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತರು ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕ್ರಿ. ಆಲ್ರೆಡಿ ನಮ್ಮ ತಂಗಿ ಹೇಳ್ಯಾಳ ವಿಡಿಯೋ ಒಳಗೆ ಹಾಕಿರ್ತೀನಂತ. ಸೊ ಈ ವಿಡಿಯೋನ ಅಲ್ಲಿಗೆ ಮುಗಿಸೋನು. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೂ ಹೊಸ ಹೊಸ ವಿಡಿಯೋ ಜೊತೆಯಲ್ಲಿ. ತನಕ ಕಾಯ್ತಾ ಇರಿ. Thank you for watching. Bye bye. Bye ಮಾಡು.
ಬಾಯ್.
ಪಪ್ಪು ಬಾಯ್ ಮಾಡು.
ನೋಡ್ರಿ ಬೂಟು.
ಬೂಟು ಹಾಕದಾಡಕತ್ತಾನ. ಬಾಯ್ ಮಾಡು. ಬಾಯ್ ಬಾಯ್ ಮಾಡಿ, ಜಲ್ದಿ ಮಾಡು. ಏ ಇಲ್ಲಿ ಇಲ್ಲಿ ಚಿನ್ನ ಇಲ್ಲೇ ಅದ್ರ ಕಲ್ಲು ಹಾಕಿ ಕುಯ್ಯಕತ್ತಾನ.
ಏ ಗುಬ್ಬಿ.